ಪಟ ದೆಪ್ಪರ ಇಪ್ಪರ ಏ ಪಟ ದೆಪ್ಪ.
ಬರ್ತಾ ಇದೆ, ಅದನ್ನು ಫಿಟ್ ಮಾಡಬೇಕು, ಅವರೇ ಫಿಟ್ ಮಾಡಬೇಕು. ಯಾವ ಥರದ ತಗೊಂಡು ಬಂದೆ ಅಂತೇಳಿ ತೋರಿಸ್ತೀನಿ. ತುಂಬ ದಿನಗಳ ನಂತರ ನಂದು ಈಡೇರ್ತಾ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡಿ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಅಮ್ಮ ಇಲ್ಲ, ಅಮ್ಮ ದೇವಸ್ಥಾನಕ್ಕೆ ಹೋದರು. ಅಮ್ಮ ದೇವಸ್ಥಾನಕ್ಕೆ ಹೋಗಿ ಅಂದರೆ ಯಾಕಂದರೆ ಗಣೋಮಕ್ಕೆ ಒಂದು ದಿನ ಆಗಬೇಕಿತ್ತು, ಗಣವ ಮಾಡಿಲ್ಲ, ಸ್ವಲ್ಪ ಸಮಯ ಆಯಿತು ನಮ್ಮ ಮನೇಲಿ ಗಣವ ಮಾಡಿಲ್ಲ, ಅದಕ್ಕೋಸ್ಕರ ಮಾಡುವ ಅಂತೇಳಿ. ಹಾಗೆಯೇ ದೈವಕ್ಕೆ ನಮಗೆ ಆಗಿಲ್ಲ ಈ ಸಲ ಮಂತ್ರದೇವತೆದ್ದು, ಅದನ್ನು ಕೆಲಸ ಆಗಬೇಕು, ಅದಕ್ಕೋಸ್ಕರ ದಿನ ಕೇಳಕ್ಕಂತ ಹೋದರು. ಬನ್ನಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬಟ್ಟೆಯಲ್ಲಿ ಮಡಚಕ್ಕೆ ಹಾಕಿದ್ದೇನೆ, ಮಡ ಮಡಚಬೇಕಿನ್ನು, ಮಡಚಿಲ್ಲ, ಮಡಚಬೇಕು, ಬಟ್ಟೆ ಮಡಚಕ್ಕಿದೆ. ಹಾಗೆಯೇ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ನಮ್ಮದು ಮೀಟಿಂಗ್ ಅದು ಇದು ಅಂತ ಇರುತ್ತೆ, ಅದಕ್ಕೆ ಸ್ವಲ್ಪ ಹೊರಗಡೆ ಹೋಗಬೇಕು. ಇವಾಗ ಚಹಾ ಕುಡ್ದೆ ನಾನು, ಖಾಲಿ ಟೀ ಕುಡ್ದಿದ್ದೀನಿ, ಏನು ತಿಂದಿಲ್ಲ, ನಾಷ್ಟ ಏನು ಮಾಡಿಲ್ಲ. ನಾಷ್ಟ ಇವತ್ತು ಬೇಡ ಅಂತ ಆಯಿತು, ಅದಕ್ಕೆ ಗಂಜಿ ಊಟ ಮಾಡುವ ಅಂತೇಳಿ. ನೋಡಿ ತುಂಬ ಸಮಯದಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಲಾಗ್ ಸ್ಟಾರ್ಟ್ ಮಾಡುವಾಗಲೂ ಹೇಳಿದ್ದೇನೆ, ನಮ್ಮದು ದೇವರದ್ದು ಕೆಳಗಡೆ ಇರೋದು, ಕೆಳಗಡೆ ಇಲ್ಲಿಯ ತನಕ ಮಾಡೋಕ್ಕೆ ಆಗಿಲ್ಲ. ಎಷ್ಟು ಎಂಟು ವರ್ಷದಿಂದ ಈಗ ದೇವರಿಗೊಂದು ಮಾಡೋಕ್ಕೇ ಆಗಿಲ್ಲ. ಒಂದು ಮಂಟಪ ಥರ ಮಾಡಬೇಕಿತ್ತು, ಮಾಡೋಕ್ಕೇ ತರಕ್ಕೇ ಆಗಿಲ್ಲ. ಮತ್ತು ಇಲ್ಲಿ ಈ ಥರ ಮಾಡ್ಬೋದು, ಆದರೆ ಮಾಡೋಕ್ಕೆ ಸ್ವಲ್ಪ ದುಡ್ಡು ಬೇಕಾಗುತ್ತೆ. ಅದು ಅವತ್ತು ಉಳಿದಿದ್ದು ಉಳಿದೇ ಹೋಯಿತು, ಮಾಡೋಕ್ಕೇ ಆಗಿಲ್ಲ. ಈ ದೇವರನ್ನ ಇಲ್ಲೇ ಬಿಟ್ಟರೆ ಯಾವತ್ತೂ ಬೇಜಾರಾಗುತ್ತೆ. ದೀಪ ಇಡೋಕ್ಕೆ ತುಂಬ ಬೇಜಾರಾಗ್ತಾಯಿತ್ತು, ಹಾಗೆಯೇ ಪೂಜೆ ಮಾಡೋಕ್ಕೆಲ್ಲ ತುಂಬ ಬೇಜಾರಾಗ್ತಾಯಿತ್ತು. ಯಾಕಂದರೆ ಯಾವಾಗ ಆಗುತ್ತೋ ಯಾವಾಗ ಆಗುತ್ತೋ ಅಂತೇಳಿ ಎಲ್ಲ ಕೆಲಸಗಳಿಗೆ ಕೈಯಲ್ಲಿ ಕೂಡಿ ಬರಬೇಕಲ್ವ, ಕೈ ಕೂಡಿ ಬರಬೇಕು. ಅದಕ್ಕೋಸ್ಕರ ಯಾವಾಗ ಆಗುತ್ತಾ ಅಂತೇಳಿ ನೋಡಿದೆ. ಅವತ್ತೊಂದು ಸರಿ ನೋಡಿದೆ ನಾನು ಅಂಗಡಿಯಲ್ಲಿರುವಾಗ, ತಗೊಂಡು ಬರೋಕ್ಕೆ ಅಂತ ಹೋದೆ. ರೇಟ್ ತುಂಬ ಹೇಳಿದರು ಜಾಸ್ತಿ, ತುಂಬ ಚಿಕ್ಕದಿತ್ತು, ನನಗೆ ಅಷ್ಟೊಂದು ಚೆನ್ನಾಗಿ ಕಾಣಲಿಲ್ಲ ಅಂತೇಳಿ ಅಲ್ಲಿ ಬಿಟ್ಟೆ. ಅಲ್ಲಿ ಬಿಟ್ಟಾದ ನಂತರ ನನಗೆ ತರಕ್ಕೇ ಆಗಿಲ್ಲ. ಯಾವಾಗ ನೋಡಿದರೂ ತರಕ್ಕೇ ಆಗ್ತಾ ಇರಲಿಲ್ಲ. ಯಾವತ್ತು ನೋಡಿದರೂ ಇದೇ ಜ್ಞಾನ ಇತ್ತು, ಯಾವಾಗ ತಗೋತೀನಿ ಯಾವಾಗ ತಗೋತೀನಿ ಅಂತೇಳಿ ಆಗ್ತಾ ಇರಲಿಲ್ಲ. ಮನಸ್ಸಲ್ಲಿ ಒಂದು ಕೊರಗು ಇದ್ದೇ ಇರುತ್ತಲ್ವ, ದೇವರನ್ನು ಈ ಥರ ಕೂರಿಸಿದರೆ ಬೇಜಾರಾಗುತ್ತೆ. ಅವರಿದ್ದರೆ ನಾವಲ್ವ. ಅದಕ್ಕೋಸ್ಕರ ಇವತ್ತು ನಾನು ಏನು ತಗೊಂಡು ಬಂದಿದ್ದೆ ಅಂತ ನೋಡಿ, ಯಾವ ಎಷ್ಟು ರೇಟ್ ಕೊಟ್ಟೆ, ಅದು ಇನ್ನೂ ಬರಬೇಕು, ಬಂದಿಲ್ಲ, ತ ಬರ್ತಾ ಇದೆ. ಅದನ್ನು ಫಿಟ್ ಮಾಡಬೇಕು, ಅವರೇ ಫಿಟ್ ಮಾಡಬೇಕು. ಯಾವ ಥರದ್ದು ತಗೊಂಡು ಬಂದೆ ಅಂತೇಳಿ ತೋರಿಸ್ತೀನಿ.
ತುಂಬ ದಿನಗಳ ನಂತರ ನಂದು ಈಡೇರ್ತಾ ಇರೋದು ಒಂದೊಂದು ಕೆಲಸಗಳು. ಹಾಗೆಯೇ ಆಗಬೇಕು ಅಂದರೆ ಆಗಬೇಕು ಅಲ್ವ, ಯಾವತ್ತಾದರೂ ಒಂದಿನ ಆಗೇ ಆಗುತ್ತೆ. ಅದಕ್ಕೆ ಹೇಳೋದು ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ ಯಾವತ್ತಿದ್ರೂ, ಕೆಟ್ಟದಂತೂ ಆಗಲ್ಲ. ಕೆಟ್ಟದು ಆದ್ರೂ ಅಲ್ಲಿ ಸರಿದಾರಿ ತರುವಂಥದ್ದು ದೇವರಿಗೆ ಇದಿರುತ್ತೆ, ದೈವ ದೇವರುಗಳ ಆಶೀರ್ವಾದ ಇರುತ್ತೆ. ಎಷ್ಟು ನಮಗೆ ಎಷ್ಟು ಕೆಟ್ಟದ್ದು ಮಾಡೋಕೆ ಬಂದ್ರೂ ನಮ್ಮ ದೈವ ದೇವರುಗಳು ನಮ್ಮನ್ನು ಕೈ ಬಿಡಲ್ಲ ಅಂತೇಳಿ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ನಾನು ಕೆಲವರು ಎಷ್ಟೋ ಮೋಸ ಮಾಡೋಕ್ಕೆ ಬರ್ತಾರೆ, ಹಾಗೆಯೇ ನೋವು ಕೊಡೋಕ್ಕೆ ಬರ್ತಾರೆ, ಹೆಂಗಾದರೂ ಅದು ಹೋಗುತ್ತೆ. ದೈವ ದೇವರುಗಳ ಆಶೀರ್ವಾದ ಇದ್ದರೆ ಎಲ್ಲ ಸರಿಯಾಗುತ್ತೆ. ಇವಾಗ ಈ ಥರದ್ದು ಮಂಟಪ ಬರ್ತಾ ಇದೆ. ಇದಕ್ಕೆ ಯಾವ ಥರ ಮಂಟಪ ತಗೊಂಡು ಬಂದಿದ್ದೀನಿ ಅಂತೇಳಿ ಬಂದಾದಮೇಲೆ ತೋರಿಸ್ತೀನಿ, ಓಕೆನಾ? ಇವಾಗ ಬಂದಿಲ್ಲ, ಇವಾಗ ನಾನು ಕಾಯ್ತಾ ಇದ್ದೀನಿ ಬರುತ್ತೆ ಅಂತೇಳಿ. ಅಮ್ಮ ದೇವಸ್ಥಾನಕ್ಕೆ ಹೋಗಿ ಹೋಗಿದ್ದಾರೆ ನೋಡ, ಓಕೆನಾ? ಈ ಥರ ಇತ್ತು. ನನಗೆ ತುಂಬ ಬೇಜಾರೂ ಆಗ್ತಾಯಿತ್ತು. ಇಲ್ಲಿ ಅಮ್ಮನಿಗೆ ಕೂತ್ಕೊಂಡು ದೀಪ ಇಡೋಕ್ಕೂ ಆಗ್ತಾ ಇರಲಿಲ್ಲ. ಆದರೆ ಎಲ್ಲ ಒಂದೇ ಸಾರಿ ಆಗಬೇಕು ಅಂದರೆ ನಮ್ಮ ಕೈಯಿಂದ ಸಾಧ್ಯ ಆಗಲ್ಲ. ಒಂದೊಂದು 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 ಟೈಮಲ್ಲಿ ಆಗುತ್ತೆ. ಎಲ್ಲ ನಮ್ಮ ಕೈಯಲ್ಲಿ ಒಂದೇ ಸಾರಿ ಮಾಡೋಕ್ಕಾಗಲ್ಲ. ಒಂದೊಂದು ಒಂದೊಂದು ಸ್ಟೆಪ್ಪಲ್ಲಿ ಆಗುತ್ತೆ. ಒಂದೊಂದು ಐಟಮ್ಸ್ಗಳಾಗಲಿ ಏನೇ ಆಗಲಿ ನಮಗೆ ಬೇಕಾದಂಥ ವಿಷಯಗಳಾಗಲಿ ಆಗುತ್ತೆ. ಅದಕ್ಕೆ ಹೇಳೋದು ತಾಳ್ಮೆ ಬೇಕು ಅಂತೇಳಿ. ನಮ್ಮದು ಈ ಥರ ಇತ್ತು ನೋಡಿ. ಇಲ್ಲಿ ಕೆಳಗಡೆ ಕೂತ್ಕೊಂಡು ದೀಪ ಇಡೋಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು. ನಮ್ಮ ಅಮ್ಮನಿಗೆ ಕಾಲು ನೋವು, ಅದು ನಾನು ಇಡ್ತಾ ಇದ್ದೆ ಜಾಸ್ತಿ. ಅಮ್ಮನೇ ದೀಪ ಇಡೋಕ್ಕೆ ಹೋಗೋದು, ಅಮ್ಮನೇ ಜಾಸ್ತಿ ದೀಪ ಇಡ್ತಾರೆ, ಪೂಜೆ ಮಾಡ್ತಾರೆ. ನೋಡ ಯಾವ ಥರ ಇದೆ, ಹೇಗೆ ಫಿಟ್ ಮಾಡ್ತಾರೆ ಅಂತೇಳಿ ತೋರಿಸ್ತೇನೆ. ವೇಟಿಂಗ್ ವೇಟಿಂಗ್ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಕೊಟ್ಟ ಅಂತೇಳಿ ಹೇಳ್ತೀನಿ. ಯಾವ ಥರ ಇದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ನನಗೆ ತುಂಬ ಹಸಿವು ಆಗ್ತಾಯಿದೆ. ಗಂಟೆ ಹನ್ನೆರಡು ಆಯಿತು, ಇವಾಗ ಒಂದು ಆಗ್ತಾ ಬಂತು ಗಂಟೆ.
ಐಟೇನ್ ಪುನಃ.
ನೋಡಿ ಇದೆ ಯಾವ ರೀತಿ ಇದೆ ನೋಡಿ, ತೋರಿಸ್ತೇನೆ. ಇಷ್ಟಿದೆ, ಇಷ್ಟು. ಹ್ಞೂ ದೊಡ್ಡದಿದೆ, ಇದು ನೋಡೋಕ್ಕೆ ಚಿಕ್ಕದು ಕಾಣುತ್ತೆ, ಇದರಲ್ಲಿ ದೊಡ್ಡದಿದೆ.
ಅವು ಅಲ್ಲಿ ಏಸಿಗೆ ಹೋಗಿದ್ದಾರೆ ಗುಂಡಿ ಹಾಕಿ ಉದಾರಿ.
ಓ ಹಾಕಿಸಿ.
ನಾಲ್ಕೇ ಸತ.
ತಿಕ್ಕೋದು.
ಜಾಮ್ ಆತನ.
ಜಾಮ್ ಅಂತ ಕಟುಲಾಡ್ತನ
ಹಾಂ, ಈ ಬಿಟ್ಟಿದ ಬೇರೆ ಇಟ್ಟು ಮಾಡೋಣ.
ಅಲ್ಲೇ ಅಲ್ಲೇ. ಅವದೇ ನಾನು ಮೀಟಿಂಗ್ ಕಾರ.
ನನಗಿವಾಗ ಸ್ವಲ್ಪ ಹೊರಗಡೆ ಹೋಗಬೇಕು, ಯಾರು ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ನನಗೆ ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಆವಾಗ ಫಿಟ್ಟಿಂಗ್ ಆಗುತ್ತೆ. ಎಷ್ಟಾಯಿತು ಗೊತ್ತದಕ್ಕೆ? ಹದಿಮೂರು ಸಾವಿರ ರೂಪಾಯಿ ಮಂಟಪಕ್ಕೆ. ಚೆನ್ನಾಗಿ ಮರದ್ದು ಚೆನ್ನಾಗಿದೆ, ಕಡಿಮೆ ಪ್ರೈಸಲ್ಲಿ ಸಿಕ್ತು, ತುಂಬ ಚೆನ್ನಾಗಿದೆ. ಕೆಲವು ಮರಗಳು ಚೆನ್ನಾಗಿರಲ್ಲ, ಈ ಮರದ್ದು ಚೆನ್ನಾಗಿದೆ ಮರ ಮರನೂ. ಹ್ಯಾಪಿ, ತುಂಬ ಖುಷಿ ಆಯಿತು ನನಗೆ. ಓಕೆನಾ, ನೀವು ನೋಡಿ ಹೇಗೆ ಫಿಟ್ ಮಾಡ್ತಾರೆ ಅಂತೇಳಿ. ಹಾಗೆಯೇ ದೇವರ ಮಂಟಪ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ. ಅದು ಸರಿಯಾಗಿ ಅಲ್ಲಿ ಕ್ಲಿಯರಾಗಿ ಬರ್ತಾ ಇಲ್ಲ, ಅದು ಹೊರಗಡೆಯಿಂದ ಬೆಳಕು ಜಾಸ್ತಿ ಬರ್ತಾ ಇದೆ. ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ನಾನದು ತುಂಬ ದಿನಗಳ ಕನಸು, ಓಕೆನಾ, ತುಂಬ ದಿನಗಳ ಕನಸು ನನಗೆ ಬೇಕು, ಮಾಡಬೇಕು ಮಾಡಬೇಕು ಅಂತ. ಸತ್ಯವಾಗ್ಲೂ ಹೇಳ್ತೇನೆ, ನಾವು ಬೇಕು ಅಂತ ಯಾವುದು ಆಸೆ ಪಡ್ತೇವೆ ಅದು ಆಗೋದೇ ಇಲ್ಲ. ಯಾವತ್ತಾದರೂ ಒಂದು ದಿವಸ ಆಗೇ ಆಗುತ್ತೆ ಮಾತ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ದೇವರದ್ದು ಸ್ಟ್ಯಾಂಡ್ ಇವಾಗ ತೋರಿಸ್ತೇನೆ ನೋಡಿ. ಇದು ನೋಡೋಕ್ಕೆ ಇದರಲ್ಲಿ ಚಿಕ್ಕದು ಕಾಣುತ್ತೆ, ಆದರೆ ನಮಗೆ ದೊಡ್ಡದಿದೆ, ನಮಗೆ ಸಾಕು ಇದಕ್ಕೆ ಅಲ್ವಾ. ನೋಡಿ, ಇದಕ್ಕೆ ನಾಡಿದ್ದು ಶನಿವಾರ ಗಣೋಮ ಇದೆ, ಆವಾಗನೇ ಕೂರಿಸೋದು ಫೋಟೋಸ್ಗಳನ್ನು ದೇವರದ್ದು. ದೇವರನ್ನ ಕೂರಿಸೋದು ಶನಿವಾರ. ಅಮ್ಮ ಬಂದರು, ದೇವಸ್ಥಾನದಿಂದ ಹೋಗಿ ಬಂದರು. ಚೆನ್ನಾಗಿದೆ ಹೇಳಿ. ತುಂಬ ವರ್ಷಗಳ ನಂತರ ನಾವು ಇದು ಮಾಡ್ತಾ ಇರೋದು, ನಮಗೊಂದು ಖುಷಿ ಅಲ್ವಾ. ಹ್ಞೂ ಈ ಥರ ಇದೆ ನೋಡಿ ಬಾಕ್ಸ್ ಇದೆ, ಏನು ಇಟ್ಕೋಬೋದು, ಏನು ಅಂದರೆ ಊದುಬತ್ತಿ ಅದು ಇದೆಲ್ಲ ದೇವರದ್ದು ಐಟಮ್ಸ್ ಎಲ್ಲ ಇಟ್ಕೋಬೋದು. ನಮಗೆ ಇದೇ ದೊಡ್ಡದು ಅಲ್ವಾ. ಫೋಟೋ ಎಲ್ಲ ತೆಗೆದಿಟ್ಟಿದ್ದೇನೆ. ಅಮ್ಮ ಬಂದರು, ಅಮ್ಮ ಸಾಂಬಾರು ಮಾಡ್ತಾ ಇದ್ದಾರೆ. ಅಮ್ಮ ಗಣಮಗೆ ದೇವಸ್ಥಾನಕ್ಕೆ ಹೋಗಿ ದಿನ ನೋಡಿ ಬಂದರು ನೋಡಿ, ಅಡುಗೆ ಮಾಡ್ತಾ ಇದ್ದಾರೆ. ಹಾಯ್ ಪಲ್ಲಮ್ಮ ಅವರ.
ಹಾಯ್.
ಅವ್ರು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು.
ಹೀಗೆ ವೀಡಿಯೋಸ್ ಎಂಡ್ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಇಷ್ಟ ಆಯ್ತು ಇವತ್ತಿನ videos, thank you so much. Bye bye. Next ವೀಡಿಯೋದಲ್ಲಿ ಸಿಗುವ. ಹಾಗೆಯೇ ಪ್ರಮೋಟ್ ವೀಡಿಯೋ ಮಾಡ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಅದಕ್ಕೋಸ್ಕರ ಮಾಡ್ತೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you thank you thank you so much. ಈ ಚಂದ್ರಿಕಾ ಯಾವತ್ತೂ ಇದ್ರೂ ನೆನಪಿಟ್ಟರೆ ಇಟ್ಕೊಡ್ತಾರೆ. ಹಾಗೆಯೇ ಯಾವತ್ತಿದ್ರು ನನ್ನ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊತೀನಿ. ಯಾರೇ ಕೆಟ್ಟ ಕೆಟ್ಟ ಮಾತುಗಳನ್ನಾಗಲಿ ಬೇರೆ ಬೇರೆ ವಿಷಯಗಳನ್ನಾಗಲಿ ಹೇಳುವವ್ರಿಗೆ ಅವರಿಗೂ thank you so much. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ತಲೆ ಕೆಡಿಸ್ಕೊಂಡ್ರೆ ನಮ್ಮ ತಲೆ ಕೆಟ್ಟು ಹೋಗುತ್ತೆ ಅಲ್ವಾ? ಅದಕ್ಕೋಸ್ಕರ ಹೇಳುವವ್ರು ಹೇಳ್ತಾ ಇರಲಿ, ಸೈಡ್ಗೆ ಇರಲಿ, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನನಗಂತೂ ತುಂಬ ಖುಷಿ ಆಯಿತು. Love you all. Bye bye bye. ನಮಗೆ ದೇವರು ದೈವ ದೇವರುಗಳನ್ನು ನಾವು ಆರಾಧಿಸಿ.